ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಯೂತ್ ಕಾಂಗ್ರೆಸ್ ವತಿಯಿಂದ ಆಯೋಜನೆ ಮಾಡಿರುವ ಎಐಸಿಸಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಕೇಂದ್ರ ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿರವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಬನಶಂಕರಿ ದೋಬಿಘಾಟ್ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಎಲ್ ಎಸ್ ಚೇತನ್ ಗೌಡರವರು, ಬ್ಲಾಕ್ ಅಧ್ಯಕ್ಷರಾದ ಪವನ್ ಕುಮಾರ್ ರವರು, ಅಕ್ಬರ್ ರವರು, ಸ್ಟೇಟ್ ಜನರಲ್ ಸೆಕ್ರೆಟರಿ ಕೃಷ್ಣರವರು, ಯೂತ್ ಕಾಂಗ್ರೆಸ್ ಅಸೆಂಬ್ಲಿ ಅಧ್ಯಕ್ಷರಾದ ಕಾರ್ತಿಕ್ ರವರು, ಯೂತ್ ಜಿಲ್ಲಾ ಉಪಾಧ್ಯಕ್ಷರಾದ ಇದ್ರೀಸ್ ಪಾಷಾರವರು, ಯೂತ್ ಜಿಲ್ಲಾ ಕಾಂಗ್ರೆಸ್ ವೆಂಕಟೇಶ್ ರವರು, ಯೂತ್ ಉಪಾಧ್ಯಕ್ಷರಾದ ಇಮ್ರಾನ್ ಅಂಜುಮ್ ರವರು, ಬನಶಂಕರಿ ಬ್ಲಾಕ್ ಪ್ರೆಸಿಡೆಂಟ್ ಇಲಾಯಿ ರವರು, ಯೂತ್ ಬ್ಲಾಕ್ ಪ್ರೆಸಿಡೆಂಟ್ ಹನುಮಂತರವರು, ನವೀನ್ ಗೌಡ, ಕಾರ್ತಿಕ್, ದೀಪಕ್ ಗೌಡ, ಕಿಶೋರ್ ಗೌಡ, ಅಕ್ಬರ್ ಅಲಿ, ಇರ್ಫಾನ್, ಸಾಗರ್, ಮುರಳಿ, ನವಾಜ್ ಪಾಷಾ, ಹರಿಭಾರ್ಗವ್, ರಾಜೇಶ್, ಪುನೀತ್ ಗೌಡ, ಕಲೀಂ, ನಿಖಿಲ್, ಮಹಮ್ಮದ್ ತಮೀಂ ಮತ್ತಿತರರು ಪಾಲ್ಗೊಂಡರು.
ಇವತ್ತು ನಮ್ಮ ನಮ್ಮೆಲ್ಲರ ಯುವಕರ ಒಂದು ಆಶಾಕಿರಣ, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶ್ರೀ ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬವನ್ನು ಇವತ್ತು ಸರಳವಾಗಿ ಆಚರಣೆ ಮಾಡ್ತಿದ್ದೀವಿ. ಯಾಕೆಂದ್ರೆ ಈ ವರ್ಷದಲ್ಲಿ ನಡೆದಂಥ ಪುಲ್ವಾಮಾ ಅಟ್ಯಾಕ್ ಆಗಿರ್ಬೋದು, ಅಥವಾ ಏರ್ ಇಂಡಿಯಾ ಕ್ರಾಶ್ ಆಗಿರ್ಬೋದು, ಅಥವಾ ಇನ್ನಿತರ ಅಹಿತಕರ ಘಟನೆಗಳು ಇರೋದ್ರಿಂದ ಈ ಸಲ ವಿಜೃಂಭಣೆಯನ್ನು ಮಾಡೋದು ಬೇಡ ಅಂತ ಹೇಳಿ ಈ ಸರಿ ಹೆರಿಗೆ ಆಸ್ಪತ್ರೆಗೆ ಬಂದು ನಾವು ಏನು ಮಕ್ಕಳನ್ನ ಹೆರ್ತಾ ಇದ್ರೆ ಆ ತಾಯಿಂದ್ರಿಗೆ ಒಂದು ಪೌಷ್ಟಿಕಾಂಶ ಆಹಾರವನ್ನು ಕೊಡಬೇಕು ಅಂತ ಹೇಳಿ ನಮ್ಮ ಯುವ ಕಾಂಗ್ರೆಸ್, ನಮ್ಮ ಪದ್ಮನಾಭ ನಗರ್ ಯುವ ಕಾಂಗ್ರೆಸ್ ವತಿಯಿಂದ ಇವತ್ತು ಹಮ್ಮಿಕೊಂಡಿದ್ರು. ಅದ್ರ ಸಲುವಾಗಿ ಇವತ್ತು ನಾವು ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಪವನ್ ರವರು ಮತ್ತು ಬ್ಲಾಕ್ ಅಧ್ಯಕ್ಷರಾದ ಅಕ್ಬರ್ ಅವರು ಮತ್ತು ಯೂತ್ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು ಇವತ್ತು ಬಂದಿದ್ದೇವೆ.
ಇವತ್ತು ನಮ್ಮ ನಾಯಕರ ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬ ಆದಿರೋದ್ರಿಂದ ಎಲ್ಲ ಈ ಹೆರಿಗೆ ಆಸ್ಪತ್ರೆಗೆ ಬಂದು ತಾಯಂದಿರೆಲ್ಲರಿಗೂ ಹಣ್ಣು ಎಲ್ಲ ಫ್ಲವ ಫ್ರೂಟ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ಆಮೇಲೆ ಈ ಪ್ರೋಗ್ರಾಮ್ನ ಅರೇಂಜ್ ಮಾಡಿರೋ ಯೂತ್ ಕಾಂಗ್ರೆಸ್ ತಂಡ ಏನಿದೆ, ಇದು ಪ್ರತಿ ತಿಂಗಳು ಏನೋ ಒಂದು ಹೊಸದು ಇದರಲ್ಲಿ ಆಕ್ಟಿವಿಟೀಸ್ ಮಾಡ್ತಾನೆ ಇರ್ತಾರೆ, ಚಟುವಟಿಕೆ ನಡೀತಾನೆ ಇರ್ತಾರೆ ನಮ್ಮ ಕ್ಷೇತ್ರದಲ್ಲಿ. ಈ ತ ಯೂತ್ ಕಾಂಗ್ರೆಸ್ ಅವರು ಪ್ರತಿಯೊಬ್ಬರಿಗೂ ಮಾದರಿ ಆಗಿದ್ದಾರೆ ಬೇರೆ ಎಲ್ಲ ಕ್ಷೇತ್ರ ಯೂತ್ ಕಾಂಗ್ರೆಸ್ ಅವ್ರಿಗೂ. ಆಮೇಲೆ ಎಸ್ಪೆಷಲಿ ನಮ್ಮ ಅಧ್ಯಕ್ಷರಾದ ನಮ್ಮ ಕಾರ್ತಿಕ್ ಅವರು, ಆಮೇಲೆ ಇಮ್ರಾನು, ಇರ್ಫಾನು ಅವರು ಎಂಟೈರ್ ತಂಡ ಯಾರಿದ್ದಾರೆ ತುಂಬ ಚೆನ್ನಾಗಿ ಒಳ್ಳೆ ಕೆಲಸ ಮಾಡವ್ರೆ. ಇದೇ ರೀತಿ ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ.
ಇವತ್ತು ನಮ್ಮ ಸನ್ಮಾನ್ಯ ರಾಹುಲ್ ಗಾಂಧೀಜಿಯವರ ಹುಟ್ಟುಹಬ್ಬದ ದಿವಸ ಬೆಳಗ್ಗೆಯಿಂದ ನಮ್ಮ ಕಾಂಗ್ರೆಸ್ ಕಚೇರಿ ಕತ್ರಗುಪ್ಪೆಯಲ್ಲಿ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಇಬ್ಬರಾದ ಪವನ್ ಕುಮಾರ್ ಸರ್ ಅವರು ಹಾಗೂ ನಾನು, ರಘುನಾಥ್ ನಾಯ್ಡು ಸಾಹೇಬರು ಎಲ್ಲರೂ ಸೇರಿಕೊಂಡು ಕೇಕ್ ಕತ್ತರಿಸಿ ಸಿಹಿ ಹಂಚಿಕೆ ಪ್ರೋಗ್ರಾಮ್ ಮಾಡಿದ್ದೀವಿ. ತದನಂತರ ಯೂತ್ ಕಾಂಗ್ರೆಸ್ ಪದ್ಮನಾಭನಗರ ಕ್ಷೇತ್ರದಿಂದ ಎಲ್ಲ ಬಡವರು ಯಾರಿದ್ದಾರೆ, ಈಗ ಹೆರಿಗೆ ಆಗಿರೋ ಆಸ್ಪತ್ರೆಗೆ ಬಂದ್ಬಿಟ್ಟು ಇಲ್ಲಿ ಯಾರ್ಯಾರಿಗೆ ಬಡವರಿದ್ದಾರೆ ಅವ್ರಿಗೆಲ್ಲ ಫ್ರೂಟ್ ಹಂಚಿಕೆ ಕಾರ್ಯಕ್ರಮ ಮಾಡಿಬಿಟ್ಟು ಇವತ್ತು ಇದು ಮಾಡ್ತಾ ಇದ್ದೀವಿ.
ಇದೇ ಇವತ್ತು ನಿಮ್ಗೆ ಗೊತ್ತಿರಂಗೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬ ಏನಿದೆ, ನಾವು ಕೇಕನ್ನು ಕಟ್ ಮಾಡೋದನ್ನು ಬಿಟ್ಟು ನಾವು ಇವಾಗ ಬಂದು ಬಡವರು ಅಂತ ಏನಿದ್ದಾರೆ, ಇದೇ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದು ಪ್ರತಿಯೊಬ್ಬರನ್ನು ವಿಚಾರಿಸಿ ಹಾಸ್ಪಿಟ್ಲಲ್ಲಿ ಏನೇನು ಕೊರತೆ ಇದೆ ಅನ್ನೋದನ್ನು ಫಸ್ಟು ನಾವು ವಿಚಾರಣೆ ಮಾಡಿ ಪೇಷಂಟ್ಸ್ಗೆ ಏನೇನು ಬೇಕು ಸೌಲಭ್ಯಗಳೆಲ್ಲ ದೊರೀತಿದೆ ಅಂತ ಕೇಳಿ ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರ ಬ- ಹುಟ್ಟುಹಬ್ಬದ ದಿನ ನಾವು ಹಣ್ಣಿನ ಹಣ್ಣೆಲ್ಲ ವಿತರಣೆ ಮಾಡೋಣ ಅಂತ ಅಂದ್ಕೊಂಡು ಬಂದು ನಾವಾಗಿರ್ಬೋದು, ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಸ್ ಆಗಿರೋ ಪವನ್ ಅವರಾಗಿರ್ಬೋದು, ಅಕ್ಬರ್ ಅವರಾಗಿರ್ಬೋದು, ನಮ್ಮ ಯುವ ನಾಯಕರಾದಂಥ ಚೇತನ್ ಗೌಡ್ರು ಆಗಿರ್ಬೋದು, ನಾವೆಲ್ಲರೂ ಯುವಕರೆಲ್ಲ ಸೇರಿಕೊಂಡು ಎಲ್ಲರೂ ಸೇರಿ ಬಂದು ಒಟ್ಟಿಗೆ ಮಾಡಬೇಕು ಅಂತ ನಾವು ಬಂದು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಇಲ್ಲಿ ಹಣ್ಣು ಕೊಡೋಣ ಅಂತ ಬಂದು ಪ್ರತಿಯೊಬ್ಬ ಶಿ- ಯೋಗಕ್ಷೇಮಗಳನ್ನ ವಿಚಾರಿಸ್ಕೊಂಡು ಬಂದು ಪ್ರತಿಯೊಬ್ಬರಿಗೂ ಹಣ್ಣು ಕೊಡೋದ್ರಾಗಿ ನಮ್ಮ ರಾಹುಲ್ ಗಾಂಧಿ ಅವರು ನಮ್ಮ ನಾಯಕರ ಹುಟ್ಟುಹಬ್ಬವನ್ನು ಆಚರಿಸಿದ್ದೀವಿ.
ಇವತ್ತಿನ ದಿನ ನಮ್ಮ ಯುವ ನಾಯಕರಾದ ರಾಹುಲ್ ಗಾಂಧಿ ಅವರ ಬರ್ತಡೇನ ಅವರ ಒಂದು ಇನ್ಸ್ಟ್ರಕ್ಷನ್ ಮೇರೆಗೆ ಯಾವುದೇ ರೀತಿ ಕೇಕ್ ಕತ್ತರಿಸ್ದಂಗೆ, ಆಡಂಬರಿಕೆ ಇಲ್ದಂಗೆ ಬಡವರಿಗೆ ಹಣ್ಣು ವಿತರಿಸ್ತಾ ಮತ್ತೆ ಅವರ ಯೋಗಕ್ಷೇಮ ವಿಚಾರಿಸ್ತಾ ಆಚರಿಸಿದೀವಿ. ನಮ್ಮ ಎಲ್ಲ ಪದ್ಮನಾಭ ನಗರದ ಯುವ ಕಾಂಗ್ರೆಸ್ ಸಮಿತಿ ಆ, ಪದಾಧಿಕಾರಿಗಳು ಮತ್ತೆ ನಮ್ಮ ಬ್ಲಾಕ್ ಅಧ್ಯಕ್ಷಗಳು, ನಮ್ಮ ನಾಯಕರಾದ ಚೇತನ್ ಗೌಡ್ರು ಮತ್ತೆ ಎಲ್ಲ ಹಿರಿಯ ನಾಯಕರುಗಳ ಒಂದು ಸಪೋರ್ಟಲ್ಲಿ ನಾವು ಇದನ್ನು ಮಾಡ್ತಾ ಇದ್ದೀವಿ. ಮತ್ತೆ ಇನ್ನು ಮುಂದಕ್ಕೂ ಇದೇ ರೀತಿ ಸಮಾಜಮುಖಿ ಏನೇ ಏನಿರುತ್ತೆ ಎಲ್ಲ ಒಂದು ಮಾಡೋಕ್ಕೆ ಯೂತ್ ಕಾಂಗ್ರೆಸ್ ಯಾವಾಗಲೂ ಜನಗಳ ಮಧ್ಯೆ ಇರುತ್ತೆ, ಜನಗಳ ಜೊತೆ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬವನ್ನು ನಾವು ಇಲ್ಲಿ ಆಚರಿಸ್ತಾ ಇದ್ದೀವಿ. ಆಸ್ಪ ಹಾಸ್ಪಿಟ್ಲಿಗೆ ಬಂದು ಹೆರೆ ಹೆರಿಗೆ ಹಾಸ್ಪಿಟ್ಲಿಗೆ ಬಂದು ಅವರ ಹೆಣ್ಮಕ್ಳು ಯಾರಿದ್ದಾರೆ ಅವ್ರಿಗೆ ಹಾಸ್ಪಿಟ್ಲಿಗೆ ಬಂದು ಫ್ರೂಟ್ಸ್ಗೆಲ್ಲ ಹಂಚ್ತಾ ಇದ್ದೀವಿ. ಆ, ನಮ್ಮ ಹಿರಿಯ ನಾಯಕ ನಾಯಕರಾದ ನಮ್ಮ ಚೇತನ್ ಗೌಡ ಸರು, ಬ್ಲಾಕ್ ಪ್ರೆಸಿಡೆಂಟ್ ಆದ ಪವನ್ ಪವನ್ ಅಣ್ಣ ಮತ್ತು ಅಕ್ಬರ್ ಅಣ್ಣ ಅವ್ರ ಜೊತೆ ಸೇರಿ ಅವರ ಒಂದು ಸಪೋರ್ಟಿಂದ ನಾವು ಇದೆಲ್ಲ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಇವತ್ತು.
ಇಂದು ರಾಹುಲ್ ಗಾಂಧೀಜಿ ಅವರ ಬರ್ತ್ಡೇ ಮುಖಾಂತರ ನಾವು ಎಲ್ಲರಿಗೆ ಫ್ರೂಟನ್ನು ಸಪ್ಲೈ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲ ನಮ್ಮ ಯೂತ್ ಕಾಂಗ್ರೆಸ್ ಅವರಿದ್ದಾರೆ ಮತ್ತು ವಾರ್ಡ್ ಪ್ರೆಸಿಡೆಂಟ್ಗಳಿದ್ದಾರೆ, ನಮ್ಮ ಚೇತನ್ ಗೌಡ್ ಸಾರ್ ಇದ್ದಾರೆ, ಅಕ್ಬರ್ ಅಣ್ಣ ಮತ್ತು ಪವನ್ ಅಣ್ಣ, ಎಲ್ಲ ನಾಯಕರು ಬಂದು ಇವತ್ತು ಎಲ್ಲರಿಗೂ ಫ್ರೂಟನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ.
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ವತಿಯಿಂದ ರಾಹುಲ್ ಗಾಂಧಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ರೀತಿ ಯುವ ಯುವ ಕಾಂಗ್ರೆಸ್ ವತಿಯಿಂದ ನಮ್ಮ ಹೆರಿಗೆ ಆಸ್ಪತ್ರೆಯಲ್ಲಿ ಯೂತ್ ಕಾಂಗ್ರೆಸ್ ವತಿಯಿಂದ ಹಣ್ಣು ಹಂಪಲು ವಿತರಿಸುವ ಕಾರ್ಯಕ್ರಮ ಯೂತ್ ಕಾಂಗ್ರೆಸ್ ವತಿಯಿಂದ ಹಾಗೂ ಹಿರಿಯ ಮುಖಂಡರಿಂದ ನೆರವೇರಿಸಿದೆ.